ಇವತ್ತು ಈ ವಿಡಿಯೋದಲ್ಲಿ ಕೂರ್ಗಿ ಶೈಲಿಯ ಮಿಕ್ಸ್ ವೆಜಿಟೇಬಲ್ ಕರಿನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನು ಮಾಡುವಂಥ ವಿಧಾನಗಳನ್ನ ನೋಡ್ಕೊಳ್ಳೋಣ ಬನ್ನಿ. ನೂರೈವತ್ತು ಗ್ರಾಮ್ ಅಷ್ಟು ಬೀನ್ಸ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು, ದೊಡ್ಡ ಬದನೆಕಾಯಿ ಅಷ್ಟು ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂಥದ್ದು, ಕಾಲು ಕೆ ಜಿ ಅಷ್ಟು ತೊಗರಿಬೇಳೆ, ಒಂದು ಟೀ ಸ್ಪೂನು ರಾ ಅಕ್ಕಿ, ಆರು ಒಣಗಿದ ಮೆಣಸಿನ್ಕಾಯಿ, ಒಂದು ಮೂರು ಕ್ಯಾರೆಟ್ನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಇಂಗು ಒಂದು ಎರಡು ಪಿಂಚು, ಬೆಳ್ಳುಳ್ಳಿ ಒಂದು ಏಳು, ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು, ಎರಡು ಟೀ ಸ್ಪೂನು ಧನಿಯಾ, ಒಂದೂವರೆ ಟೀ ಸ್ಪೂನು ತುಪ್ಪ, ಒಂದು ಮೀಡಿಯಂ ಸೈಜಿನ ಟೊಮಾಟೋನ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು, ಎರಡು ಕಡ್ಡಿ ಕರಿಬೇವು, ಎರಡು ಟೀ ಸ್ಪೂನು ಉದ್ದಿನಬೇಳೆ, ಎರಡು ಟೀ ಸ್ಪೂನು ಕಡಲೆಬೇಳೆ, ಕಾಲ್ ಕಪ್ಪಷ್ಟು ಕೊಬ್ಬರಿ ತುರಿ, ಒಂದು ಟೀ ಸ್ಪೂನು ಅರಿಶಿನ ಪೌಡ್ರು, ಒಂದು ದೊಡ್ಡ ಸೈಜಿನ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಟೀ ಸ್ಪೂನು ಸಾಸಿವೆ, ಎರಡು ಟೀ ಸ್ಪೂನು ಜೀರಿಗೆ. ಒಂದು ಮಣ್ಣಿನ ಕಡಾಯಿ ತಗೊಂಡಿದ್ದೀನಿ. ಈಗ ಕೆಲವೊಂದು ಪದಾರ್ಥಗಳನ್ನ ರೋಸ್ಟ್ ಮಾಡ್ಕೋಣ. ಒಂದು ಚೂರು ತುಪ್ಪನ ಸೇರಿಸ್ಕೊಂಡಿರುವಂತದ್ದು. ತುಪ್ಪ ಈಗ ಕರಗಿದಾಯ್ತು. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆನ ಹಾಕೊಂಡಿರುವಂತದ್ದು ಮತ್ತು ಜೀರಿಗೆನ ಕೂಡ ಚಿಟಪಟ ಅಂದಿದ ತಕ್ಷಣನೇ ಧನಿಯಾನ ಈಗ ಸೇರಿಸ್ಕೊಂತ ಇರುವಂತದ್ದು. ಉದ್ದಿನ ಬೇಳೆ, ಕಡಲೆಬೇಳೆ ಮತ್ತು ಅಕ್ಕಿ ಇಷ್ಟನ್ನು ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಣ. ಫ್ಲೇಮ್ನ ಮೀಡಿಯಂ ನಲ್ಲಿ ಇಟ್ಕೊಳ್ಳಿ, ಬಹಳ ಹೈ ಫ್ಲೇಮ್ ಮಾಡ್ಕೊಂಬಾರ್ದು, ಎಲ್ಲ ಸೀದೋಗ್ತಿದೆ. ಒಂದು ಅರ್ಧ ಪರ್ಸೆಂಟ್ ಅಷ್ಟು ರೋಸ್ಟ್ ಆಗೋ ಟೈಮ್ನಲ್ಲೇ ಮೆಣಸಿನ್ಕಾಯಿ ಕೂಡ ಸೇರ್ಸ್ಕೊಂಬೋಣ. ಮೂರರಿಂದ ನಾಲ್ಕು ನಿಮಿಷವರೆಗೂ ಈ ತರ ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದು ಪ್ಲೇಟ್ ನಲ್ಲೇ ಹಾಕಿ ಇಟ್ಕೊಂಡು ಈಗ ಇದಕ್ಕೆ ಒಂದು ಕೊಬ್ಬರಿ ತುರಿನ ಸೇರ್ಸ್ಕೊಂತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಕೂಡ ಸೇರ್ಸ್ಕೊಂಡಿರುವಂಥದ್ದು. ಎರಡನ್ನೂ ಈಗ ಹುರ್ಕೋಣ. ಕೊಬ್ಬರಿ ಕಂಪ್ಲೀಟ್ ಆಗಿ ಕಲರ್ ಚೇಂಜ್ ಆಗೋವರೆಗೂ ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂತೀನಿ. ಮಣ್ಣಿನ ಕಾಡೆ ಆಗಿರೋದ್ರಿಂದ ಭಾಳ ಅಂದ್ರೆ ಭಾಳ ಬಿಸಿ ಇರ್ತದೆ. ಪೂರ್ತಿಯಾಗಿ ರೋಸ್ಟ್ ಮಾಡ್ಕೊಂಡಿದ್ದಾಯ್ತು. ಇದಕ್ಕೆ ಮುಂಚೆ ನಾವು ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಪ್ರೇಟ್ ಆಗಿ, ಅದೇ ಪ್ಲೇಟ್ನಲ್ಲೇ ಇದನ್ನು ಕೂಡ ಹಾಕಿ ಇಟ್ಕೋಣ. ಈಗ ಇದನ್ನ ಒಂದು ಮಿಕ್ಸರ್ ಜಾರ್ನಲ್ಲಿ ಸೇರ್ಸ್ಕೊಂಬೋಣ. ಹುಣಸೆಹಣ್ಣ ಕೂಡ ಸೇರ್ಸ್ಕೊಂತಾ ಇರುವಂಥದ್ದು. ಇದ್ದಿದಂತ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಪೌಡರ್ನ ಕೂಡ ಸೇರ್ಸ್ಕೊಂಡಿದ್ದೀನಿ. ಆರು ಟೀ ಸ್ಪೂನ್ ಅಷ್ಟನ್ನ ನೀರನ್ನು ಕೂಡ ಸೇರ್ಸ್ಕೊಂಡಿರುವಂಥದ್ದು. ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಒಂದು ಸಪರೇಟ್ ಬೌಲ್ ನಲ್ಲಿ ಹಾಕಿ ಇಟ್ಕೋಣ. ಸ್ಟವ್ ಮೇಲೆ ಒಂದು ಕುಕ್ಕರ್ನ ತಗೊಂಡಿರುವಂಥದ್ದು. ಆ ಕುಕ್ಕರ್ಗೆ ಈಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪನ ಸೇರ್ಸ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಕಾಲ್ ಗ್ಲಾಸ್ ಅಷ್ಟು ನೀರನ್ನ ಸೇರ್ಸ್ಕೊಂಡಿದ್ದೀನಿ. ಕ್ಯಾರೆಟು, ಬದನೆಕಾಯಿ, ಬೀನ್ಸು, ಅರ್ಧ ಟೀ ಸ್ಪೂನ್ ಅಷ್ಟನ್ನ ಉಪ್ಪನ್ನು ಕೂಡ ಈಗ ಸೇರಿಸ್ಕೊಂತಾ ಇದ್ದೀನಿ. ಇಷ್ಟೆಲ್ಲ ಪದಾರ್ಥಗಳನ್ನ ಹಾಕೊಂಡಾದ್ಮೇಲೆ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೆ. ಸುಮಾರು ಒಂದು ಎರಡು ವಿಸಿಲ್ ಬರೋವರೆಗೂ ಅದನ್ನ ಇಟ್ಕೋಣ. ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂಡಾದ್ಮೇಲೆ ಇದನ್ನೆತ್ತಿ ಒಂದು ಸೈಡ್ನಲ್ಲಿ ಇಟ್ಕೋಣ. ಇನ್ನೊಂದು ಕುಕ್ಕರ್ ತಗೊಂಡು ಇದಕ್ಕೆ ಈಗ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಬಿಸಿ ಆಗಿದ ತಕ್ಷಣನೇ ಚಾಪ್ ಮಾಡಿ ಇಟ್ಕೊಂಡಿದಂತ ಟೊಮಾಟೋನ್ ಕೂಡ ಇದಕ್ಕೆ ಸೇರಿಸ್ಕೊಂತಾ ಇದ್ದೀನಿ. ಇದನ್ನ ಈಗ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಣ. ಸಾಫ್ಟ್ ಆಗಿದ್ದಾಯ್ತು. ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಂತ ಪೇಸ್ಟ್ನ ಸೇರಿಸ್ಕೊಂಬೋಣ. ಇದಕ್ಕೆ ಒಂಚೂರು ಅದನ್ನ ಮಿಕ್ಸ್ ಮಾಡ್ಕೊಬೇಕು. ಈಗ ಜಾರ್ನ ತೊಳ್ಕೊಂಡಿದಂತ ನೀರಿತ್ತಲ್ಲ, ಅದನ್ನು ಕೂಡ ಈಗ ಸೇರಿಸ್ಕೊಂತಾ ಇದ್ದೀನಿ. ಇದೇ ರೀತಿ ಸ್ವಲ್ಪ ಬಾಯ್ಲ್ ಆಗ್ಲಿ. ಒಂಚೂರು ನೀರನ್ನು ಕೂಡ ಮತ್ತೆ ಸೇರಿಸ್ಕೊಂಡಿದ್ದೀನಿ. ಕುದಿಯೋಕೆ ಶುರುವಾಗಿದ್ದ ಹಂತದಲ್ಲೇ ತೊಳೆದು ಇಟ್ಕೊಂಡಿದ್ದಂತ ತೊಗರಿ ಬೇಳೆನ ಕೂಡ ಈಗ ಇದಕ್ಕೆ ಸೇರಿಸ್ಕೊಂತಾ ಇರುವಂತದ್ದು. ಒಂದು ಇನ್ನೂರು ಎಮ್ ಎಲ್ ಅಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಂಡಿರುವಂತದ್ದು. ಈಗ ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೆ. ಒಂದು ಮೂರು ಸಿಗ್ನಲ್ ಬರೋವರೆಗೂ.
ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂತ ಇರೋದು. ನೆತ್ತಿ ಒಂದ್ ಸೈಡ್ ನಲ್ಲಿ ಇಟ್ಕೊಂಡು ಅದು ಕಂಪ್ಲೀಟ್ ಆಗಿ ಪ್ರೆಷರ್ ಹೋಗಿತ್ತು. ತರಕಾರಿನ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎರಡನೇ ಕುಕ್ಕರ್ ನಲ್ಲಿ ಬಾಯ್ಲ್ ಮಾಡಿ ಇಟ್ಕೊಂಡಿದಂತ ಬೇಳೆನ ಕೂಡ ಈಗ ಇದಕ್ಕೆ ಸೇರ್ಸ್ಕೊಂಡ್ಬಿಡೋದು. ವಾಟರ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಎಷ್ಟು ಬೇಕು ಏನೋ ಅಂತ. ಉಪ್ಪು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಕುದಿಯೋದಕ್ಕೆ ಇಟ್ಟಾದ್ಮೇಲೆ ಇದ್ರ ಮೇಲೆ ಈಗ ಒಂದು ಲಿಡ್ ನ ಕ್ಲೋಸ್ ಮಾಡ್ಕೋಣ. ಈಗ ಇದು ಚೆನ್ನಾಗಿ ಕುದೀತಾ ಇದಲ್ಲ, ಈಗ ಇದೇ ಹಂತದಲ್ಲೇ ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೀರ್ದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ಯಾವ ಪ್ರಮಾಣದಲ್ಲಿ ನೀರು. ಈಗ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಇದೇ ರೀತಿ ಕುದಿಲಿ. ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ. ಈಗ ಈಗ ಇದನ್ನ ಎತ್ಕೊಂಡು ಒಂದು ಸೈಡ್ ನಲ್ಲಿ ಇಟ್ಕೊಂಡು ಈಗ ಒಗ್ಗರಣೆ ಹಾಕೋಣ. ಪ್ಯಾನ್ ಒಂಚೂರು ಬಿಸಿ ಆಗಿದ ತಕ್ಷಣನೇ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊಂಬೋಣ. ಫ್ಲೇಮ್ನ ಫುಲ್ಲು ಲೋಲ್ ಇಟ್ಕೋಣ. ಸಾಸಿವೆನ ಹಾಕೊಂತ ಇರೋಂಥದ್ದು, ಬೆಳ್ಳುಳ್ಳಿನ ಹಾಕೋಣ. ಹಿಂಗ್ ಹಾಕೊಂಡ್ ಆದ್ಮೇಲೆ ಸ್ವಲ್ಪ ಕರ್ಬೇವನ್ನ ಸೇರಿಸ್ಕೊಂಡಿರುವಂಥದ್ದು. ಹಾಕೊಂಡಿದಂಥ ಎಲ್ಲ ಪದಾರ್ಥಗಳು ಚಿಟಪಟ ಅಂದಮೇಲೆ ಇದನ್ನ ಈಗ ಇಟ್ಕೊಂಡಿದಂಥ ಸಾರಿಗೆ ಸೇರ್ಸ್ಕೊಂಬೋಣ. ಒಂದೇ ಒಂದ್ಸರಿ ತಿರ್ಸ್ಕೊಂಬಿಡಿ. ನಮ್ಗೆ ಅನ್ನದ ಜೊತೆಲಾಗಿರ್ಬೋದು, ಚಪಾತಿ ಜೊತೆಲಾಗಿರ್ಬೋದು, ಇಲ್ದಿದ್ರೆ ರಾಗಿ ಮುದ್ದೆ ಯಾವ್ದ್ರಲ್ಲಿ ಬೇಕಾದ್ರೂ ಇದನ್ನ ಕಾಂಬಿನೇಷನ್ ಆಗಿ ತಿನ್ಬೋದು.
ಇವತ್ತು ಮಾಡಿದಂತ ವೆಜ್ ಕರಿನ, ಅದು ಕೂಡ ಕೂರ್ಗಿ ಶೈಲಿದು, ಅದನ್ನ ಈಗ ವೈಟ್ ರೈಸ್ ಹಾಕೊಂಡು ಟ್ರೈ ಮಾಡಿ ಹೇಳ್ತೀನಿ ಹೇಗಿತ್ತು ಅನ್ನೋದನ್ನ. ಈ ರೀತಿ ನೀವು ಕೂಡ ಬಹಳ ಸಿಂಪಲ್ ಆಗಿ ಈ ಕರಿನ ನೀವು ಕೂಡ ಟ್ರೈ ಮಾಡಿ. ಇದು ಯಾವುದೇ ನಾನ್ ವೆಜಿಟೇರಿಯನ್ಗೂ ಕಮ್ಮಿ ಇಲ್ಲ, ಅಷ್ಟು ರುಚಿಕರವಾಗಿದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೊಂಬ ಅಂತ ಬಹಳ ರುಚಿಕರವಾಗಿರುವಂತ ಈ ಕರಿನ ಕೂಡ ನೀವು ಕೂಡ ಟ್ರೈ ಮಾಡಿ. ನೀವ್ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡೋದು ಮರ್ತೋಗ್ಬೇಡಿ ಅಂತ ಹೇಳ್ತಾ, ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.